ನಗರದಲ್ಲಿ ಸಂಭ್ರಮ ಸಡಗರದಿಂದ ಜರುಗಿದ ನಾಗಪಂಚಮಿ ಹಬ್ಬ. ಪುರಾತನ ಕಾಲದಿಂದಲೂ ನಮ್ಮ ಹಿರಿಯರ ಸಂಸ್ಕೃತಿ ಸಂಪ್ರದಾಯಗಳು ನಮ್ಮ ದೇಶದ ನಾಡಿನ ಹೆಮ್ಮೆ. ಕುಮಾರಿ ವಿದ್ಯಾ. ನಗರದ ಮಡ್ಡಿಪೇಟೆಯ ಪಂಚಮುಖಿ ಶ್ರೀ ಹನುಮಾನ್ ದೇವಸ್ಥಾನ ಮತ್ತು ಮಕ್ಕಲ್ಪೇಟೆಯ ಜಗನ್ಮಾತೆ ಪಾಲಮ್ಮ ತಾಯಿ ದೇವಸ್ಥಾನದಲ್ಲಿ ಶುಭ ಶ್ರಾವಣ ಮಾಸದ ಪಂಚಮಿ ಪ್ರಯುಕ್ತವಾಗಿ ಮಹಿಳೆಯರು ನಾಗದೇವತೆಗೆ ಹಾಲೆರೆಯುವ ಸಂಭ್ರಮದಲ್ಲಿದ್ದರು. ಬೆಳಿಗ್ಗೆ ಎದ್ದು ಮನೆಯನ್ನು ಶುದ್ಧೀಕರಣಗೊಳಿಸಿ ಪೂಜೆ ಪುನಸ್ಕಾರಗಳನ್ನು ಮುಗಿಸಿಕೊಂಡು ಕುಟುಂಬ ಸಮೇತರಾಗಿ ದೇವಸ್ಥಾನಗಳಿಗೆ ಆಗಮಿಸಿ ಮಹಿಳೆಯರು, ಪುರುಷರು, ಯುವಕರು, ಯುವತಿಯರು ಮತ್ತು ಚಿಕ್ಕ ಮಕ್ಕಳು ಸಹಿತ ನಾಗದೇವತೆಗೆ ನೂಲೆಳೆಯನ್ನು ಧರಿಸಿ ಪೂಜೆ ಸಲ್ಲಿಸಿ ನಮ್ಮ ನಾಡು, ದೇಶ ಹಾಗೂ ನಮ್ಮ ಕುಟುಂಬದ ಪರವಾಗಿ ನಿನಗೆ ಹಾಲೆರೆಯುತ್ತಿದ್ದೇವೆ. ನಾಗದೇವತೆ ಹಾಲು ನೈವೇದ್ಯವನ್ನು ಸ್ವೀಕರಿಸಿ ಸಂಪನ್ನಳಾಗಿ ನಮಗೆ ಆರೋಗ್ಯ, ನೆಮ್ಮದಿ ಎಂಬ ಸಂಪತ್ತನ್ನು ನೀಡು ಎಂದು ಭಕ್ತಿಯಿಂದ ಬೇಡಿಕೊಂಡರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಒಬ್ಬ ಗೃಹಿಣಿ ಹಾಗೂ ಬಾಲಕಿ ವಿದ್ಯಾರವರು, ವರ್ಷಕ್ಕೊಮ್ಮೆ ಬರುವಂತಹ ಶುಭ ಶ್ರಾವಣ ಮಾಸದ ನಾಗರ ಪಂಚಮಿಯು ಪುರಾತನ ಕಾಲದಿಂದಲೂ ಬಂದಂಥ ನಮ್ಮ ದೇಶದ ನಾಡಿನ ವಿಶೇಷವಾಗಿ ಮಹಿಳೆಯರ ಹಬ್ಬವಾಗಿದೆ. ಈ ಹಬ್ಬದಲ್ಲಿ ಮನೆಯನ್ನು ಸ್ವಚ್ಛವಾಗಿರಿಸಿ ಶುದ್ಧ ಮಡಿಯಿಂದ ಸಿಹಿ ಪದಾರ್ಥಗಳನ್ನು ಮಾಡಿ ದೇವಸ್ಥಾನಕ್ಕೆ ಕುಟುಂಬ ಸಂಭ್ರಮದೊಂದಿಗೆ ಆಗಮಿಸಿ ನಾಗದೇವತೆಗೆ ನೂಲು ಎಳೆಯನ್ನು ಧರಿಸಿ ಪೂಜಿಸಿ ನಂತರ ನನ್ನ ಪಾಲು, ನನ್ನ ಮಾತಾಪಿತೃಗಳ ಪಾಲು, ನಮ್ಮ ಬಂಧು ಬಳಗದವರ ಪಾಲಾಗಿ ನಿನಗೆ ಹಾಲನ್ನು ಎರೆಯುತ್ತಿದ್ದೇನೆ, ನಮಗೆ ಶುಭಾಶೀರ್ವಾದ ಮಾಡು ಎಂದು ಬೇಡಿಕೊಂಡೆವು ಎಂದು ಹೇಳಿದರು.
ಈ ನಾಗರ ಪಂಚಮಿ ಅನ್ನೋದು ನಮ್ಮ ದೇಶದ, ನಮ್ಮ ನಾಡಿನ ಸಂಪ್ರದಾಯ. ಇವತ್ತು ನಾಗರ ಪಂಚಮಿಯ ಹಬ್ಬದ ದಿನ ನಾವು ನಾಗಪ್ಪನಿಗೆ ಹಾಲಾಕಿ ಮನೆಯಲ್ಲಿ ಸಿಹಿ ತಿಂಡಿಗಳನ್ನು ಮಾಡಿ ಎಲ್ಲರಿಗೆ ಹಂಚೋಣ. ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯ. ನಮ್ಮ ಮನೆಯಲ್ಲಿ ಅಂಕಲ್ ಇವತ್ತು ಸಿಹಿ ತಿಂಡಿಗಳನ್ನು ತಿನ್ನುತ್ತಾ ಎಲ್ಲರಿಗೂ ಹಂಚುತ್ತಾ ಉಂಡೆ,
ಇಲ್ಲಿ ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ.
ಸಿಹಿ ತಿಂಡಿಗಳು ತಿಂದು ಮತ್ತು ಮನೆಯಲ್ಲಿ ನಡೆಯೋ ಎಲ್ಲ ಸಂಪ್ರದಾಯಗಳನ್ನು ಆಚರಿಸುತ್ತಾ ಎಲ್ಲ ಸಂತೋಷವಾಗಿ ಇರ್ತೀವಿ. ಹಾಲುಗಳನ್ನು ನಾಗಪ್ಪನಿಗೆ ಹಾಲು ಹಾಕಿ ಗುಡಿಗೆ ಬಂದು ಎಲ್ಲ ಚಂದ ಸಂಭ್ರಮಿಸುತ್ತೇವೆ.
ನಂತರ ನೂರಾರು ಭಕ್ತಾದಿಗಳು ನಾಗದೇವತೆಗೆ ಹಾಲನ್ನು ಎರೆದು ತಮ್ಮ ಭಕ್ತಿಯನ್ನು ಸಮರ್ಪಿಸಿದರು.